ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ರ್ಯಾಷನಲ್ ನಂಬರ್ಸ್ ಅಂತೇಳಿ ಇಂಗ್ಲಿಷ್ನಲ್ಲಿ ಕರಿತಾ ಇದ್ದೀವಿ. ಈ ಪಾಠದ ಅಭ್ಯಾಸ 9.1ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾದಂತಹ ಪ್ರಶ್ನೆ 1, ಇವುಗಳ ನಡುವೆ 5 ಭಾಗಲಬ್ಧ ಸಂಖ್ಯೆಗಳನ್ನ ಪಟ್ಟಿ ಮಾಡಿ. ನೋಡಿ, ಈ ಮೊದಲನೇ ಪ್ರಶ್ನೆಯಲ್ಲಿ ಇದು ಮೂರನೇ ಪ್ರಶ್ನೆ ಆಗಿದೆ. ಈಗಾಗಲೇ 1 ಮತ್ತು 2ರ ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನೆಲ್ನ ಹಿಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ಈ ಲೆಕ್ಕವನ್ನ ಬಿಡಿಸೋಣ. ನೋಡಿ, ಪ್ರಶ್ನೆ ಈ ರೀತಿಯಾಗಿದೆ. -4 ಐದಾಂಶ ಮತ್ತು -2 ಮೂರಾಂಶ. ಹೌದಾ? ಹಾಗಾದ್ರೆ ಇವೆರಡು ಎಂಥ ಸಂಖ್ಯೆಗಳು? ಭಾಗಲಬ್ಧ ಸಂಖ್ಯೆಗಳು. ಈ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ 5 ಭಾಗಲಬ್ಧ ಸಂಖ್ಯೆಗಳನ್ನ ಪಟ್ಟಿ ಮಾಡಬೇಕಾಗಿದೆ. ಹಾಗಾದ್ರೆ ಇಂತಹ ಲೆಕ್ಕಗಳನ್ನ ನಾವು ಯಾವ ರೀತಿಯಾಗಿ ಬಿಡಿಸೋದು ಅಂದಾಗ, ಮೊದಲನೇದಾಗಿ -4 ಐದಾಂಶ, -2 ಮೂರಾಂಶ ಈ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡಾಗ ನಾವೇನ್ ಮಾಡ್ಕೋಬೇಕು? ಆ ಛೇದಗಳು, ಛೇದ ಅಂದ್ರೆ ಯಾವುದು? ಅಂಶ ಮತ್ತು ಛೇದ ಅಂತ ಕರಿತೀವಿ. ಈ ಸಂಖ್ಯೆಗಳು ಏನಾಗಿರ್ಬೇಕು? ಒಂದೇ ಆಗಿರ್ಬೇಕು, ಸಮ ಆಗಿರ್ಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ಮಾಡ್ಕೋದಂದ್ರೆ ನೋಡಿ, ಮೊದಲನೇದಾಗಿ ಈ ಭಾಗಲಬ್ಧ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. -4 ಐದಾಂಶ, -4 ಐದಾಂಶ. ಈಗ ಈ ಭಾಗಲಬ್ಧ ಸಂಖ್ಯೆ ಛೇದದಲ್ಲಿ ಯಾವ ಸಂಖ್ಯೆ ಇದೆ? 3. ಈ 3ನ್ನ ನಾನು ಏನ್ ಮಾಡ್ತಾ ಇದ್ದೀನಿ? ಈ ಸಂಖ್ಯೆಗೆ ಗುಣಾಕಾರ ಮಾಡಬೇಕು. 3 ಮೂರಾಂಶ. ಈ ಸಂಖ್ಯೆಯನ್ನ ಇವೆರಡು ಅಂಕೆ ಸಂಖ್ಯೆಗಳಿಗೆ ನಾ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಮೈನಸ್ ಹಾಗೆ ಇಡಿ. 4 ಮೂರ್ಲೆ 12, 5 ಮೂರ್ಲೆ 15. ಹೌದಾ? ಎಷ್ಟಾಯ್ತು ಅಂದ್ರೆ ಈ ಸಂಖ್ಯೆಗೆ ಈ ಸಂಖ್ಯೆಯ ಛೇದದಲ್ಲಿರುವಂತ ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ಆಮೇಲೆ ಏನ್ ಮಾಡ್ಬೇಕಂದ್ರೆ ಈಗ ಈ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಯಾವುದು? -2 ಮೂರಾಂಶ. -2 ಮೂರಾಂಶವನ್ನು ತೆಗೆದುಕೊಂಡಾಗ ಈ ಸಂಖ್ಯೆಯ ಛೇದದಲ್ಲಿ ಯಾವ ಸಂಖ್ಯೆ ಇದೆ? 5 ಇದೆ. ಹಾಗಾದ್ರೆ 5ರಿಂದ ನಾ ಏನ್ ಮಾಡ್ಬೇಕು? ಗುಣಾಕಾರ ಮಾಡಬೇಕು. ಮೈನಸ್ಗೆ ಮೈನಸ್ ಬರೀರಿ. 2 ಐದ್ಲೆ 10, 3 ಐದ್ಲೆ ಎಷ್ಟು ಬಂತು? 15 ಬರ್ತಾ ಇದೆ. ಹಾಗಾದ್ರೆ ನೋಡಿ, ಇಲ್ಲಿ ಮೈನಸ್ 10 15 ಅಂಶ ಬಂತು, ಮೈನಸ್ 12 15 ಅಂಶ. ನೋಡಿ, ಛೇದಗಳು ಸಮ ಇರೋದ್ರಿಂದ ಇಲ್ಲಿ 10 ಇದೆ, ಇಲ್ಲಿ 12 ಇದೆ. ಹಾಗಾದ್ರೆ 10 ಮತ್ತು 12ರ ನಡುವೆ ಎಷ್ಟು ಬರ್ತಾ ಇದೆ? 11, ಒಂದ ಸಂಖ್ಯೆ ಬರ್ತಾ ಇದೆ. ನಮಗೆ ಎಷ್ಟು ಬೇಕಾಗಿದ್ದಾವೆ? 5 ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿದ್ದಾವೆ. ಹಾಗಾದ್ರೆ ಈ ಲೆಕ್ಕವನ್ನು ಯಾವ ರೀತಿಯಾಗಿ ಮಾಡೋದು ಅಂದಾಗ, ನಾವು ಇದನ್ನ ಏನ್ ಮಾಡೋಣ ಅಂದ್ರೆ, ಇವೆರಡು ಸಂಖ್ಯೆಗಳನ್ನ ಒಂದು ಯಾವ್ದಾದ್ರು ಸಂಖ್ಯೆಯನ್ನು ತೆಗೆದುಕೊಂಡು ಇದೇ ರೀತಿಯಲ್ಲಿ ಸಮಾನ ಭಿನ್ನರಾಶಿಗಳಾಗಿ ಪರಿವರ್ತನೆ ಮಾಡಿಕೊಂಡು ಅವ ಲೆಕ್ಕಗಳನ್ನ ತಿಳಿದುಕೊಳ್ಳೋಣ. ಹಾಗಾದ್ರೆ ಈ ಸಂಖ್ಯೆಗಳಿಗೆ 4 ಅನ್ನುವಂತ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, 4ರಿಂದ ಗುಣಾಕಾರ ಮಾಡೋಣ. ಮೈನಸ್ಗೆ ಮೈನಸ್ ಹಾಗೆ ಬರ್ಕೊಳ್ಳಿ. 12 ನಾಲ್ಕಲೆ 48, ಹೌದಾ? 15 ನಾಲ್ಕಲೆ 60. ಎಷ್ಟಾಯ್ತದು? ಮೈನಸ್ 48 60 ಅಂಶ. ಹಾಗಾದ್ರೆ ಈ ಭಿನ್ನರಾಶಿಗೂ ಕೂಡ 4ರಿಂದ ಗುಣಿಸೋಣ, ಹೌದಾ? ಈಗ ಏನಾಗ್ತಾ ಇದೆ? ಮೈನಸ್ಸು, ಈ ಮೈನಸ್ ಇದೆ, ಮೈನಸ್ಸು. 10 ನಾಲ್ಕಲೆ ಎಷ್ಟಾಯ್ತು? 40 ಆಯ್ತು. 15 ನಾಲ್ಕಲೆ ಎಷ್ಟಾಯ್ತು? 60. ಈಗ ನೋಡಿ, 12 15 ಅಂಶ ಅಂದ್ರೆ ಮೈನಸ್ 48 60 ಅಂಶ ಆಯ್ತು. ಮೈನಸ್ 10 15 ಅಂಶ ಅಂದ್ರೆ ಮೈನಸ್ 40 60 ಅಂಶ ಆಯ್ತು. ಅಂದ್ರೆ ಇವುಗಳನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿ ಸಮಾನ ಭಾಗಲಬ್ಧ ಸಂಖ್ಯೆಯಾಗಿ ಮಾಡಿದ್ದೇವೆ. ಈಗ ಈ ಎರಡು ಭಾಗಲಬ್ಧ ಸಂಖ್ಯೆಗಳನ್ನ ಬರೆದುಕೊಳ್ಳೋಣ. ಮೊದಲನೇದಾಗಿ ಮೈನಸ್ 4 ಐದಾಂಶ ಅಂದ್ರೆ ಮೈನಸ್ 48 60 ಅಂಶ ಅಂತೇಳಿ ತಿಳಿದುಕೊಳ್ಳೋಣ. ಹಾಗಾದ್ರೆ ನೋಡಿ, ಮೈನಸ್ 4 ಐದಾಂಶ ಅಂದ್ರೆ ಮೈನಸ್ 48 60 ಅಂಶ, ಮೈನಸ್ 48 60 ಅಂಶ. ಅದೇ ರೀತಿಯಾಗಿ ಮೈನಸ್ 2 3 ಅಂಶ, ಮೈನಸ್ 2 3 ಅಂಶ ಅಂದ್ರೆ ಇದಕ್ಕೆ ಸಮಾನವಾಗಿ ಯಾವ್ದಿದೆ? ಮೈನಸ್ 40 60 ಅಂಶ. ಅದನ್ನ ಈ ಕಡೆ ಬರೆದುಕೊಳ್ತಾ ಇದ್ದೀನಿ, ಮೈನಸ್ 40 60 ಅಂಶ. ಈಗ ನೋಡಿ, ಇಲ್ಲಿಯೂ 60 ಇದೆ, ಇಲ್ಲಿಯೂ 60 ಇದೆ. ಹಾಗಾದ್ರೆ ಈ ಎರಡು ಸಂಖ್ಯೆಗಳ ನಡುವೆ ನಮಗೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿದ್ದಾವೆ? 5 ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿದ್ದಾವೆ. ಹೀಗಾಗಿ 1 2 3 4 5. ಈಗ ಇಲ್ಲಿ 60 ಇದೆ ಅಂದ್ರೆ 60 60 60 60 60, ಹೌದಾ? ಎಲ್ಲ ಸಂಖ್ಯೆಗಳ ಒಂದು ಛೇದವನ್ನ ಸಮಗೊಳಿಸಿದ್ದೇನೆ. ಈಗ ನೋಡಿ, ಇಲ್ಲಿ 40 ಇದೆ, ಇಲ್ಲಿ 48 ಇದೆ. ಹಾಗಾದ್ರೆ ಈ 40 ಮತ್ತು 48ರ ನಡುವೆ ಬೇಕಾದ ಸಂಖ್ಯೆಯನ್ನು ನಾವು ಬರಿಬಹುದು. ಈಗ ನೋಡಿ, ಮೈನಸ್ 41 ಈ ಕಡೆಯಿಂದ 40, 41, 42, 43, 44, 45, ಹೌದಾ?
ನಮಗೆ ಇಷ್ಟು ಸಂಖ್ಯೆಗಳು ಸಾಕು, ಯಾಕಂದ್ರೆ ಅಲ್ಲಿ ಕೇಳ್ತಾ ಇರೋದು 5. ಹಾಗಾದ್ರೆ ನಾವು ಇನ್ನೂ ಕೂಡ ಏನ್ ಮಾಡ್ಬೋದು, ಇಲ್ಲಿ ಇನ್ನೂ 2 ಸಂಖ್ಯೆಗಳನ್ನ ಬರಿಬೋದು, 46 47ನ್ನ ಬರಿಬೋದು. ಹಾಗಾಗಿ ನೋಡಿ, ಮೈನಸ್ 48 60 ಅಂಶ ಅಂದ್ರೆ ಮೈನಸ್ 4 5 ಅಂಶ, ಹೌದಾ? ಮೈನಸ್ 40 60 ಅಂಶ ಅಂದ್ರೆ ಮೈನಸ್ 2 3 ಅಂಶ. ಈ ಭಾಗಲಬ್ಧ ಸಂಖ್ಯೆ ಈ ಭಾಗಲಬ್ಧ ಸಂಖ್ಯೆಗಳ ನಡುವೆ ಬರುವಂತಹ 5 ಭಾಗಲಬ್ಧ ಸಂಖ್ಯೆಗಳು ಮೈನಸ್ 45 60 ಅಂಶ, ಮೈನಸ್ 44 60 ಅಂಶ, ಮೈನಸ್ 43 60 ಅಂಶ, ಮೈನಸ್ 42 60 ಅಂಶ, ಮೈನಸ್ 41 60 ಅಂಶ ಅಂತೇಳಿ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ರೀತಿಯಾಗಿ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಬೇಕಾದಷ್ಟು ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಬರಿಬಹುದು ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.